ಇನ್ನು ಸರ್ಕಾರಿ ಸ್ಥಳಗಳಲ್ಲಿ ಸಭೆ ಸೇರೋದಕ್ಕೆ ನಿರ್ಬಂಧದ ವಿಚಾರವಾಗಿ ಹೈಕೋರ್ಟ್ ಏಕಸದಸ್ಯ ಪೀಠದ ತಡೆಯಾಜ್ಞೆಯನ್ನ ಪ್ರಶ್ನಿಸಿ ಸರ್ಕಾರದ ಕಡೆಯಿಂದ ಮೇಲ್ಮನವಿಯನ್ನ ಸಲ್ಲಿಸಲಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗಿತ್ತು. ಸೊ ಸರ್ಕಾರದ ಮೇಲ್ಮನವಿಯನ್ನ ಸದ್ಯ ವಿಭಾಗೀಯ ಪೀಠ ಈಗ ವಜಾಗೊಳಿಸಿದೆ. ಏಕಸದಸ್ಯ ಪೀಠದ ಆದೇಶಕ್ಕೆ ತಡೆ ನೀಡೋದಕ್ಕೆ ಆ, ವಿಭಾಗೀಯ ಪೀಠ ನಿರಾಕರಿಸಿದೆ. ಕಾರಣ ಏನು? ಕಾರಣ ಅಂತಂದ್ರೆ ಇದು ಸೂಕ್ತ ಅಲ್ಲ, ನೀವು ಮಾಡ್ತಾ ಇರುವಂತ ಮೇಲ್ಮನವಿ ಮತ್ತೊಂದು ಬಹುಶಃ ಆ ಇವರ ಉದ್ದೇಶದ ವಿಚಾರವಾಗಿ ಅಲ್ಲ. ಆದ್ರೆ ದ್ವಿ ಏನು ವಿಭಾಗೀಯ ಪೀಠಕ್ಕೆ ನೀವು ಬಂದು ಅರ್ಜಿ ಸಲ್ಲಿಸೋದಲ್ಲ, ತಡೆ ತೆರವಿಗೆ ಹೋಗಿ ನೀವು ಏಕಸದಸ್ಯ ಪೀಠಕ್ಕೆ ಅರ್ಜಿ ಸಲ್ಲಿಸ್ಕೊಳ್ಳಿ ಅನ್ನುವಂಥ ಸೂಚನೆಯನ್ನ ಕೊಡಲಾಗಿದೆ ಅನ್ನುವಂಥ ತಿಳಿದು ಬರ್ತಾ ಇದೆ. ಆರ್ ಎಸ್ ಎಸ್ ಸೇರಿದಾಗೆ ಸರ್ಕಾರಿ ಸ್ಥಳಗಳಲ್ಲಿ ಸಭೆ ಸೇರೋದಕ್ಕೆ ನಿರ್ಬಂಧ ವಿಚಾರ ಏನಿತ್ತು, ಕೆಲವರನ್ನೆಲ್ಲ ಇವರು ಸಸ್ಪೆಂಡ್ ಕೂಡ ಮಾಡಿದ್ರು. ಇದು ಸರ್ಕಾರಕ್ಕೆ ತೀವ್ರ ಮುಜುಗರದ ಸಂಗತಿ. ಅದರಲ್ಲೂ ಕೂಡ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಏನು ಒಂದು ಇಲಾಖೆಗೆ ಸಂಬಂಧಪಟ್ಟಾಗೆ ಕೆಲವರನ್ನೆಲ್ಲ ಸಸ್ಪೆಂಡ್ ಮಾಡಿದ್ರಲ್ಲ ಆರ್ ಎಸ್ ಎಸ್ ಚಟುವಟಿಕೆಯಲ್ಲಿ, ಅವರಿಗೆಲ್ಲ ಬಹಳ ಮುಖಭಂಗ ಆಗಿದ್ದಂತ ಸಂಗತಿ ಇದು. ಆದ್ರೆ ಅದರ ವಿರುದ್ಧವಾಗಿ ಇವರು ಸಲ್ಲಿಸಿದಂತ ಅರ್ಜಿಯ ಸಂಬಂಧಪಟ್ಟಾಗಿನೂ ಕೂಡ ಆ ಆ ಮೇಲ್ಮನವಿಯನ್ನ ವಜಾಗೊಳಿಸಿದ ವಿಭಾಗೀಯ ಪೀಠ ಹೋಗಿ ಏಕಸದಸ್ಯ ಪೀಠದಲ್ಲೇ ಅರ್ಜಿ ಸಲ್ಲಿಸಿ ಅಂತ ಸೂಚನೆ ಕೊಟ್ಟಿದೆ. ಇನ್ನು ಆರ್ ಎಸ್ ಎಸ್ನವರಿಗೆ ಅವರ ಇತಿಹಾಸನೇ ಗೊತ್ತಿಲ್ಲ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಎಲ್ಲ ಬಿಜೆಪಿಯವರು ಮ್ಯಾಗಝಿನ್ ನಲ್ಲಿರುವಂತಹ ಲೇಖನ ಓದಿ ನೀವೆಷ್ಟು ದೇಶದ್ರೋಹಿಗಳು ಅನ್ನೋದು ಗೊತ್ತಾಗುತ್ತೆ. ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ವಿರುದ್ಧವಾದಂತ ತಮ್ಮ ತೀಕ್ಷ್ಣ ಆರೋಪಗಳನ್ನ ಮುಂದುವರಿಸ್ತಾ ಇದ್ದಾರೆ. ಆರ್ ಎಸ್ ಎಸ್ನವರು ರಾಷ್ಟ್ರಧ್ವಜಕ್ಕೆ ಇವ್ರು ಗೌರವ ಕೊಟ್ಟಿಲ್ಲ, ಮ್ಯಾಗಝಿನ್ ನಲ್ಲಿರೋದನ್ನೆಲ್ಲ ಓದ್ಕೊಂಡು ನೀವು ಮಾತಾಡ್ತಿದ್ದೀರಾ ಅಲ್ಲ, ನೀವು ಅದನ್ನು ಓದ್ಕೊಂಡು ನೀವು ಮಾತಾಡಿ, ನೀವೆಂತ ದೇಶದ್ರೋಹಿಗಳು ಅನ್ನೋದು ಗೊತ್ತಾಗುತ್ತೆ. ವಾಟ್ಸಪ್ನಲ್ಲಿ ಬಂದಿರೋದನ್ನೆಲ್ಲ ಹೇಳೋದಲ್ಲ. ವಂದೇ ಮಾತರಂನಿಂದ ಪ್ರೇರಿತರಾಗಿದ್ದು ನಿಜ. ಯುವಕರು ಸ್ವತಂತ್ರ ಹೋರಾಟಕ್ಕೆ ಧುಮುಕಿದ್ರು, ನಂತರ ರಾಷ್ಟ್ರಗೀತೆ ಯಾವುದು ಅಂತ ತೀರ್ಮಾನಿಸಿದ್ದಾರೆ. ಜನಗಣಮನ ವಂದೇ ಮಾತರಂ ಬಗ್ಗೆ ಇವರಿಗೆ ಗೌರವ ಇದೆ. ಸೊ ಆರ್ ಎಸ್ ಎಸ್ನವರಿಗೆ ಅಂದ್ರೆ ನಮಗೆ ಗೌರವ ಇದೆ, ಆರ್ ಎಸ್ ಎಸ್ನವರಿಗೆ ಇದ್ರ ಬಗ್ಗೆ ಗೌರವ ಇಲ್ಲ. ಇವ್ರ ಇತಿಹಾಸ ತಿಳಿದುಕೊಳ್ಳಿ ಮೊದಲು ಅಂತ ಪ್ರಿಯಾಂಕ್ ಖರ್ಗೆ ಟೀಕೆ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವ್ರು, ಬನ್ನಿ ಕೇಳೋಣ.
ನೋಡಿ, ನಾನು ಪ ಯಾವಾಗಲೂ ಕೂಡ ಹೇಳ್ತೀನಿ, ಆರ್ ಎಸ್ ಎಸ್ ಅವರಿಗೆ ಅವರ ಇತಿಹಾಸನೇ ಗೊತ್ತಿಲ್ಲ. ದಯವಿಟ್ಟು ನಾನು ಮನವಿ ಮಾಡ್ಕೊತಾ ಇದ್ದೀನಿ, ಎಲ್ಲ ಬಿ ಜೆ ಪಿ ನಾಯಕರು, ಸ್ವಯಂ ಸೇವಕರು ಆರ್ ಎಸ್ ಎಸ್ಸಿನ ಏನು ಮ್ಯಾಗ್ಝಿನ್ ಇದೆ ಆರ್ಗನೈಸರ್ ಅಂತ, ಅಲ್ಲಿ ಬರೆದಿರುವಂಥ ಲೇಖನಗಳನ್ನು ಓದ್ಬಿಡಿ ತಾವು. ಅವಾಗ ನಿಮಗೆ ಗೊತ್ತಾಗುತ್ತೆ ನೀವು ಎಷ್ಟು ದೊಡ್ಡ ದೇಶದ್ರೋಹಿಗಳು. ನಿಮ್ಮ ಇತಿಹಾಸ ನಿಮ್ಗೆ ತಿಳಿದು ತಿಳಿಯುತ್ತೆ. ನೀವು ಸಂವಿಧಾನಕ್ಕೂ ಗೌರವ ಕೊಟ್ಟಿಲ್ಲ, ನಮ್ಮ ರಾಷ್ಟ್ರಧ್ವಜಕ್ಕೂ ಗೌರವ ಕೊಟ್ಟಿಲ್ಲ, ಮತ್ತು ನಮ್ಮ ರಾಷ್ಟ್ರಗೀತೆಗೂ ಕೂಡ ನೀವು ಗೌರವ ಕೊಟ್ಟಿಲ್ಲ. ಇದೇನಿದು ಬ್ರಿಟಿಷರ್ದಿದೆ, ಏನೋ ಕಿಂಗ್ ಜಾರ್ಜ್ಗೋಸ್ಕರ ಮಾಡಿದ್ದಾರೆ ಅಂದ್ಬಿಟ್ಟು ಇವ್ರು ಹೇಳ್ತಾ ಇದ್ದಾರಲ್ಲ, ಇದೆಲ್ಲನೂ ಕೂಡ ಅವರ ಇತಿಹಾಸ, ಅವ್ರು ಸೃಷ್ಟಿಸಿದಂಥ ಇತಿಹಾಸ.